ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಟ್ಯಾಕ್ಸಿ ಚಾಲಕರ ಸಂಘ, ಗಿರಿನಾಡು ಟ್ಯಾಕ್ಸಿ ಚಾಲಕರ ಸಂಘದಿಂದ ಖಂಡಿಸ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಈ 2 ರೂಪಾಯಿ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕು. ಹಾಲಿನ ದರ ಹೆಚ್ಚಿಗೆ ಆಯಿತು, ವಿದ್ಯುತ್ ದರ ಹೆಚ್ಚಿಗೆ ಆಯಿತು, ಈ ಹಿಂದೆ ಪೆಟ್ರೋಲ್ ರೇಟ್ ಕೂಡ ಜಾಸ್ತಿ ಆಗಿತ್ತು. ಈಗ ಮತ್ತೆ ನಿನ್ನೆ ಮಧ್ಯರಾತ್ರಿಗೆ ಏನದ ದಿಢೀರ್ನೆ 2 ರೂಪಾಯಿ ಡೀಸೆಲ್ ಹೆಚ್ಚಿಗೆ ಮಾಡಿರೋದ್ರಿಂದ ಟ್ಯಾಕ್ಸಿ ಸ್ಟ್ಯಾಂಡ್ನವ್ರಿಗೆ ಅಷ್ಟೇ ಅಲ್ಲ, ಆಟೋ ಚಾಲಕರಾಗಿರ್ಬೋದು, ರೈತರಿಗಾಗಿರ್ಬೋದು, ಜನಸಾಮಾನ್ಯರು, ಕೃಷಿ ಕೂಲಿ ಕಾರ್ಮಿಕರಿಗೆ ಏನದಂದ್ರೆ ಇದರ್ಲಿಂತ ಭಾಳ ತೊಂದರೆ ಆದ. ಇದು ಜನಸಾಮಾನ್ಯರಿಗೆ ತೊಂದರೆ ಆಗ್ತಕ್ಕಂಥ ಹೊರೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಿಂಪಡಿಬೇಕು. ಯಾಕೆ ಹೇಳಕತ್ತೀನಿ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಸಂಪುಟ ಸಭೆಯ ಸಚಿವರಾಗಿರ್ಬೋದು, ನಿಮಗೆ ಯಾವುದೇ ಹೊರೆ ಆಗೋದಿಲ್ಲ, ಅಧಿಕಾರಿಗಳಿಗೆ ಯಾವುದೇ ಹೊರೆ ಆಗೋದಿಲ್ಲ. ಆದರೆ ಜನಸಾಮಾನ್ಯರಿಗೆ ತೊಂದರೆ ಆಗ್ತಕ್ಕಂಥದ್ದು. ಈಗೆಲ್ಲ ಟ್ರ್ಯಾಕ್ಟರ್ ಡೀಸೆಲ್ ಎಲ್ಲ ನಡೆಯೋದಿಲ್ಲ, ಆಟೋ ಡೀಸೆಲ್ ಬೇಕು. ಜನಸಾಮಾನ್ಯರ ಗಾಡಿ ಇವತ್ತು ಇರಲಾರ್ದು, ಇವತ್ತು ಸಣ್ಣ ಸಣ್ಣ ಗಾಡಿ ಒಳಗೆ ಕೂಡ ಕಲ್ಟಿವೇಟರ್ ಹೊಡಿತಕ್ಕಂಥ ಕೆಲಸಕ್ಕೆ ಜನಸಾಮಾನ್ಯ ರೈತರು ಕೂಡ ಯೂಸ್ ಮಾಡ್ತಕ್ಕಂಥದ್ದು, ಅದಕ್ಕೆ ಡೀಸೆಲ್ ಕಂಪಲ್ಸರಿ ಬೇಕು. ಹಂಗಾಗಿ ಇದು ಜನಸಾಮಾನ್ಯರ ಮ್ಯಾಗ ಹೊರೆ ಆಗ್ತದ. ಮಾನ್ಯ ಮುಖ್ಯಮಂತ್ರಿ ಮತ್ತು ಅವರ ತಂಡ ತಕ್ಷಣ ಇದನ್ನು ಹಿಂಪಡಿಬೇಕು. ನಿಮ್ಮ ಏನು ಭತ್ತ ಪಡಿತಿರ್ತಿರಲ್ಲ, ತಿಂಗಳ ಭತ್ತ, ಟ್ರಯಲ್ ವಿಮಾನದಲ್ಲಿ ತಿರುಗಾಡ್ತಕ್ಕಂಥ ದರ ಏನದ ಅದನ್ನೆಲ್ಲ ಬಿಟ್ಟು ಬಿಡ್ರಿ. ಸ್ವಂತ ಖರ್ಚಿನಲ್ಲಿ ನೀವು ತಿರುಗಾಡಿ ಈ ಹಣ ಬಿಟ್ಟರೆ ಇವರಿಗೆ ಅನುಕೂಲ ಆಗ್ತಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ನಾನು ಗಿರಿನಾಡಿ ಸಂಘದ ಸದಸ್ಯ. ನಾವು ಟ್ಯಾಕ್ಸಿ ಚಾಲಕರು. ನಮಗೆ ಡೀಸೆಲ್ ರೇಟ್ ಹೆಚ್ಚಿಗಾಗಿದೆ. ನಮ್ಗೆ ಬಡವರಿಗೆ ಸಹಾಯ ಇಲ್ಲ. ನಮ್ಮದು ಟ್ಯಾಕ್ಸಿ ಹೆಚ್ಚಿಗೆ ಮಾಡ್ತೀರಿ, ಇನ್ಶೂರೆನ್ಸ್ ಹೆಚ್ಚಿಗೆ ಮಾಡ್ತೀರಿ, ಎಲ್ಲ ಒನ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕಂತ. ಇವೆಲ್ಲ ನಾವು ಎಲ್ಲಿಂದ ಕಟ್ಟಬೇಕು? ನಾವೆಲ್ಲ ಬಡವರು, ಟ್ಯಾಕ್ಸಿ ಚಾಲಕರು. ನೀವು ಡೀಸೆಲ್ ರೇಟ್ ದರ ಡೀಸೆಲ್ ರೇಟ್ ಏರ್ಕಂತ ಹೋದರೆ ನಾವು ಏನು ಮಾಡಬೇಕು? ಡೀಸೆಲ್ ರೇಟ್ ನಮಗೆ ಕಮ್ಮಿ ಮಾಡಬೇಕು. ನಮಗೆಲ್ಲ ಬಡವರಿಗೆ ಸಹಾಯ ಆಗುತ್ತದೆ. ಇಲ್ಲಾಂದರೆ ನಾವು ಮತ್ತೆ ವಾಪಸ್ ಉಮೇಶ್ ಅಣ್ಣರವರ ನೇತೃತ್ವದಲ್ಲಿ ಮತ್ತೆ ಸ್ಟ್ರೈಕ್ ಮಾಡ್ತೀವಿ ನಾವು. ನಮಸ್ತೆ.